ಏಳುವರೆಗೆ ಅಂಜುಮನ್ ಇಸ್ಲಾಂ ಒಳಗೆ ಒಂದು ಮೀಟಿಂಗ್ ಕರೆದಿದ್ವಿ ಮುತ್ತುವಲ್ಲಿ ಮತ್ತು ಎಮ್ ಸಿ ಮೆಂಬರ್ಸದ್ದು ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ ಬೆಂಗಳೂರು ಹೊಂಟಿದ್ದೆ ಅರ್ಧ ತಾರೀಕು ನಾನು ವಾಪಸ್ ಬಂದೆ ಕೆಲವು ಹದಿನೆಂಟು ಇಪ್ಪತ್ತು ವರ್ಷ ಹುಡುಗರು ಭಾಳ ವಯಸ್ಸು ಇಲ್ಲ ಕಂಡಕ್ಕೆ ಏನೋ ಎಮ್ ಡಿ ಹೊಡಿತಾರಂತೆ ಏನೋ ಹಾಯ್ತಂತ ಈ ಗಾಂಜಾ ಗಂಜೆಲ್ಲ ಮತ್ತು ಅದಕ್ಕಿಂತ ಏನೋ ಎಮ್ ಡಿ ಹೊಡಿತಾರಂತ ಅವ್ರು ಎಮ್ ಡಿ ಹೊಡೆದು ಮನ್ಕಿಲ್ಲಾಗ ಹೋಗು ಹೋಗಿ ಚಾಕು ತಗೊಂಡು ನಾನು ಹೊಡಿತೆ ನಾನು ಹೊಡಿತೆ ನೀನು ನೋಡಿಕೊಂಥರು ಅಲ್ಲಿಂದ ರಸೂಲ್ಪುರ್ವಣಿಗೆ ಹೋಗರಂತ ಅಲ್ಲಿ ಏನೇನೋ ಮಾತಾಡ್ಯಾರಂತ ಯಾರ ನಮ್ಮ ಬ್ರದರ್ ಒಬ್ಬರು ಯಾಕೆ ಏನು ಮಾಡಿ ಅಲ್ಲಿ ಗಲಾಟೆ ಆಗಿದ ಮೇಲೆ ಮಾಹಿತಿಗೆಲ್ಲ ಬಂತು ಪೊಲೀಸರ ಮೇಲೆ ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಇದು ನಿಷ್ಪಾಕ್ಷವಾಗಿ ಇದ್ರ ಬಗ್ಗೆ ತನಿಖೆ ಆಗಬೇಕು ಇದು ಇಸ್ಮಾಯಿಲ್ ತಮಾಟಗಾರ ಅಂತ ಇಲ್ಲ ಈ ಈ ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರು ಏನಾರು ಎಮ್ ಡಿ ಕುಡಿದು ಯಾರಿಗೇನೋ ಮಾಡ್ಬೋದು ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ ಇದು ಧಾರವಾಡ ಶಹರ ಏನದು ಎಜುಕೇಟೆಡ್ ಇದು ಹರವು ಹಬ್ಬ ಹಬ್ಬ ಇರುವುದರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ ಮಡಗರಾಗ ಆಗಿರೋದು ಇಂಥ ಘಟನೆ ಭಾಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು ನಂಗೆ ಅವ್ರ ಮೇಲೆ ವಿಶ್ವಾಸ ಇದೆ ಇವರು ಅದ್ರ ಬಗ್ಗೆ ತೆಗಿತ ಇತ್ತು ಮಾಹಿತಿ ತೆಗಿತಾರೋ ಆ ಹದಿನೆಂಟು ಹದಿನೇಳು ವರ್ಷ ಹುಡುಗರು ಏನು ವೈಯಕ್ತಿಕ ವೈರಿ ಇಲ್ಲ ನೀವು ಅರ್ಧ ಮಾಡ್ಕೋಬೋದು ಹದಿನೆಂಟು ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು ಹದಿನೆಂಟು ಹದಿನೇಳು ಇಪ್ಪತ್ತು ವರ್ಷ ಹುಡುಗರು ತಂದೆಯವರು ರಿಕ್ಷಾ ಹೊಡಿತಾರೆ ಅವ್ರು ನಮ್ಮ ಅದಾರ ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ ಏನು ವರಿಣೆ ಇಲ್ಲ ನಾನು ಅವ್ರ ಮುಖ ನೋಡಿಲ್ಲ ಅವ್ರ ಪರಿಚಯ ಇಲ್ಲ ಅವ್ರ ಬಗ್ಗೆ ನನಗೇನು ಇಲ್ಲ ಏನಾರು ದಾರಿ ತಪ್ಪು ಮಾಡಬೇಕು ನನಗೇನು ಬೇಕಾಗಿತ್ತು ಅಂದ್ರೆ ಇದರ ಹಿಂದೆ ಯಾರು ಅದಾರ ಪೊಲೀಸರು ತನಿಖೆ ಮಾಡಬೇಕು ಇವ್ರಿಗೆ ಯಾರು ಪ್ರೋಚೋದನೆ ಮಾಡ್ತಾರೆ ಈ ಹುಡುಗರಿಗೆ ಈ ತರ ಮಾಡ್ರಿ ಅಂತೇಳಿ ಅದೇ ನನಗೆ ಬೇಕಾಗಿತ್ತು ಅದನ್ನ ಮೊದಲು ಮಾಡಬೇಕು ಪೊಲೀಸರು ಮೊದಲು ಯಾರು ಮಾಡಬೇಕು ಹುಡುಗರು ಇಲ್ಲ ಹುಡುಗರ್ಗೆ ಏನು ಆಸ್ತಿಗಳಿಲ್ಲ ಏನು ಇವ್ರದ್ದು ಇದಿಲ್ಲ ನಮ್ಮ ಕೂಡ ನಾವು ಮುಖಾನು ನೋಡಿಲ್ಲ ಅವ್ರದ್ದು ಏನಿಲ್ಲ ಮತ್ತೆ ಭಾಳ ಅದ ಫ್ಯಾಮಿಲಿಗೆ ಸಹಾಯ ಮಾಡಿದ ಅದನ್ನು ಕಷ್ಟ ಇದ್ದಾಗ ಅವ್ರದ್ದು ನಮ್ದೇನಿಲ್ಲ ಆದ್ರೆ ಇವ್ರಿಗೆ ಯಾಕೆ ಪ್ರಚೋದನೆ ಮಾಡಿ ಇಂಥ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಈ ತನಿಖೆ ಮಾಡಬೇಕು ಇಷ್ಟ ಡ್ರಗ್ಸ್ ಮಾಡೋರ್ಗ ಇಷ್ಟು ಸೀರಿಯಸ್ ಸೀರಿಯಸ್ ಅಂತ ಹೇಳಿ ಈಗ ಓಣಿಯಾಗೆ ತಲವಾರ್ ತೊಗೊಂಡು ಹಾಕು ತಗೊಂಡು ಹೊರತನ ಅಡ್ಡಾಡಿದ್ರು ಮತ್ತೆ ಏನು ಮಾಡ್ದಂಗಾತು ಇದಕ್ಕೆ ಸೀರಿಯಸ್ ತೊಗೋಬೇಕು ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದೆ ಅದಾರ ಅದನ್ನು ಬಹಿರಂಗಪಡಿಸಬೇಕು ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ ಆ ತನಿಖೆ ತಪ್ಪಿದ್ರು ನನ್ನ ಕಡೆಯೂ ಮಾಹಿತಿ ಇದೆ ನನ್ನ ಕಡೆ ರೆಕಾರ್ಡಿಂಗ್ ಇದೆ ಆಡಿಯೋ ಇದೆ ಯಾರು ಎಲ್ಲಿ ಕು ಪ್ಲ್ಯಾನ್ ಮಾಡೋರೆಲ್ಲ ಇದೆ ಅದನ್ನು ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದದ್ದು ಏನೇನು ಯಾವಾಗ ಯಾವ ಥರ ಆಗೈತಿ ಇವ್ರೇನು ತಪ್ಪಾರೆ ಹೇಳುವಂತೆ ಮಾಡ್ತೇವೆ ಮತ್ತು ಇದು ಮುಗಿದು ನಿನ್ನೆ ಘಟನೆ ಆಯಿತು ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲ್ಯಾನ್ ನಡೆದಿ ನಿಮ್ಮದು ಗಮನಕ್ಕೆ ಇರಲಿ ಇದು ನಾ ಮೊದಲೇ ಒಂದು ವರ್ಷ ಪ್ಲಾನ್ ಮಾಡಿದ್ರು ಏನು ತಿಳ್ಕೊತಿದ್ರು ಇದು ರಾಜಕೀಯವಾಗಿ ಮಾಡಾಕತ್ತೆ ಯಾರು ದ್ವೇಷ ಮಾಡಾಕತ್ತಾನ ಹೇಳಿ ನಾ ಏನು ಮಾತಾಡೋಕೆ ಹೋಗಿಲ್ಲ ಈ ಸಂದರ್ಭ ಅಂತೈತೆ ಅಂತ ಹೇಳಕತ್ತೀನಿ ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲಾನ್ ಬೇರೆದಾರು ಹೊಡೆಯಿಲ್ಲ ಬೇರೆದಾರ ಅಂದ್ರೆ ಸತ್ತ ಹೋಗಿರ್ತಿ ಇಷ್ಟು ಮಠಕ್ಕೆ ನಾ ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು ಎಂಟತ್ತು ಮಂದಿಗೆ ಅಪ್ರೋಚ್ ಆಗ್ಯಾರು ಹೊಡಿಬೇಕಂತೇಳಿ ಆ ಹುಡುಗರು ನಮ್ಮನೆಗೆ ಬಂದರು ಯಾವ್ದು ರೀತಿ ರೀತಿ ಸಹಾಯ ಮಾಡಿರ್ತೀನಾದ್ರು ನೋಡಿರಿ ಅಣ್ಣ ನಿಮ್ಗೆ ಹಿಂಗೆ ನಡ್ದೈತಿ ನನ್ನ ಕಡೆ ಬಂದಿದ್ರು ನಾ ಬ್ಯಾಡ್ ಅಂತ ಹೇಳೀನಿ ನೀವು ಸ್ವಲ್ಪ ಹುಷಾರಾಗಿದೆ ಅಂದರು ಪ್ರತಿಯೊಬ್ಬರು ಬಂದು ನನ್ನ ಮನೆಗೆ ಒಪ್ಪಂಗ್ ಕರೆಸಿ ಹೇಳಿದ್ದಾರೆ ನಾ ನಾ ಇವತ್ತು ನಾ ಬಿಡ್ಬೋದು ನಾಳೆ ಬೇರೆಯವ್ರು ಮಾಡ್ಬೋದು ನೋಡಿರಿ ನೀವು ಸ್ವಲ್ಪ ಹುಷಾರಿರಿ ಅಂತ ಎಲ್ಲರು ಹೇಳಿದಾರೆ ಆದರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಏನಿಲ್ಲ ಮನೆಯಾಗೆ ಫ್ಯಾಮ್ಲಿ ಹೇಳಿಟ್ಟಿದ್ದೆ ಅದೇ ಹೇಳಿಟ್ಟಿದ್ದೆ ಯಾರು ಹೇಳಬೇಕು ಹೇಳಿಟ್ಟಿದ್ದೆ ಏನಾರು ಆಗ್ಬೋದು ಇದಾದ್ರೆ ಏನಾಗ್ಬೋದು ಯಾರು ಕಾರಣ ಅಂತ ಹೇಳಿರ್ತೀನಿ ಅದು ನಮ್ದು ಏನಾರು ಅಂತ ಹೇಳಬೇಕು ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು ಆಮೇಲೆ ಅವ್ರಿಗೆ ನಶಾದರು ಇರಬೇಕು ಅವ್ರಿಗು ನಾನು ನನ್ನ ಸತ್ತ ಮೇಲೆ ಅವರು ಎನ್ಕೌಂಟ್ರ್ ಮಾಡಬೇಕು ಇಮಿಡಿಯೇಟ್ ಗಡ್ಲ ಹಾಕೈತಿ ಗದಲ ಆದಮೇಲೆ ತಕ್ಷಣ ಅವ್ರು ಹೊದ್ಬಿಡ್ಬೇಕು ನ್ಯಾಯ ಸಿಕ್ಕಂಗೆವಾ ಸತ್ತಂಗವಾ ನಾಲ್ವತ್ನಾಲ್ಕು ತಾಸು ಇಪ್ಪತ್ನಾಲ್ಕು ತಾಸು ನ್ಯಾಯ ಸಿಕ್ಕಂಗೆ ಆತು ಕಲೋ ಚಾಪ್ಟರ್ ಮೇಲೆ ಮತ್ತೇನು ಮಾಡೋದು ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿರು ಅಂತೇಳಿ ಅವ್ರು ಆರ್ ಎಸ್ ಎಂಬ ಹೊಡಬೇಕು ಅಂದರೆ ಸತ್ತವನ್ನು ಹೋದ ಎನ್ಕೌಂಟರ್ ಮುಗೀತು ಈ ರಾಜಕಾರಣ ಬೇರೆ ತಗೊಂಡೋಗ್ಬಿಡೋದು ಈ ಚಾಪ್ಟರ್ ಏನು ಮಾಡಬೇಕು ಅಂತ ಸ್ಕೆಚ್ ನಡೆದೈತಿ ಇದು ನನಗೆ ಮಾಹಿತಿ ಐತಿ ನೀವು ಮೊದಲು ಹೇಳಿದ್ರು ನಂಬ್ತಿದ್ದಿಲ್ಲ ಈ ಘಟನೆ ಆದಮೇಲೆ ನನಗೆ ಪರೋಕ್ಷವಾಗಿ ಹೇಳುವಂತ ಪರಿಸ್ಥಿತಿ ಬಂತು ಪೊಲೀಸರು ತನಿಖೆ ಮಾಡಿ ಯಾರಾದಾರ ನಿಮಗೂ ಮುಂದೆ ಅದು ಅದಾಗಿಲ್ಲ ಅಂದ್ರೆ ನನ್ನ ಕಡೆನೋ ಮಾಹಿತಿ ಅದೋ ಅದನ್ನ ಏನು ಮಾಡೋದು ನಾವು ಮುಂದೆ ತಂದು ಹೇಳಿದೆ ಅಲ್ಲಿ ಇಸ್ಮಾಯಿಲ್ ಹೊಡಿತೇವೆ ಅದು ಅಂತ ಕೇಳಿದ ಮೇಲೆ ಯಾಕಪ್ಪ ನಾನು ತಮ್ಮ ಏನಂತಂದರೆ ಅವ್ರ ಆದಮೇಲೆ ಆದ್ಮೇಲೆ ಅದೇನು ಹೊಡೆದಾಟಾಗಿ ಅದನ್ನು ಹೋಗ್ಯಾರ ನಂಗೆ ಫೋನ್ ಹಚ್ಚಿದ್ರು ಮೊದಲ ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾಗ್ಯಮ್ರಾ ಇತ್ತು ಪೋರ್ಸ್ ಮೊದಲ ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಗಿದೆ ಗದ್ದೆ ಬಟ್ ನೀವು ಕೂಡ ಏನು ಮಾಡ್ಕೊಂಡು ಕೊಡ್ತಾರೆ ಬ್ಯಾಡ ಪೊಲೀಸ್ ಸ್ಟೇಷನ್ ಹೋಗಿ ನಾನು ನಾವು ಫಸ್ಟ್ ಮನ್ಗಿಲ್ಲ ಒಳಗೆ ಒಂದು ಹೋಗಿ ಅವ್ರ ರಸೂಲ್ ಹೋಗ್ಯಾರ ಪೊಲೀಸ್ ಕಡೆ ಎಲ್ಲ ಮಾಹಿತಿ ಅದು ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿದ್ದ ಮಾಹಿತಿ ಇತ್ತು ನಾನು ಕ್ಯಾಮ್ರಾ ಹಾಕಿದ್ದೆ ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು ಎಲ್ಲೆಲ್ಲ ಯಾರು ಎಲ್ಲಿ ಹೊಂಟು ಹೇಳಬಾರ್ದು ಒಂದು ಆ ಟೈಪ್ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ ಆದರೆ ಇದು ಮತ್ತು ಆದರೂ ಈ ಘಟನೆ ಈಗ ಹೊರಗೆ ಬಂತು ಈಗ ಮುಂದೆ ಮತ್ತು ಇನ್ನು ನೋಡ್ತೀನಿ ಎಲ್ಲ ಕೂಡ ಚರ್ಚೆ ಮಾಡ್ತೀನಿ ಕಮಿಷ್ನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು ನನ್ನ ಮೇಲೆ ಯಾರು ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷ್ನರ್ ಹೋಗಿ ಮಾಹಿತಿ ನಾವು ಸಮಾಜದವರು ಹುಬ್ಬಳ್ಳಿ ಅಂಜುಮ್ ಧಾರವಾಡ ಹೋಗಿ ನಾನು ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಪಟ್ಬಾರ್ದು ಇದು ರಾಜಕೀಯ ಇದು ಇದು ರಾಜಕೀಯ ಈ ರಾಜಕೀಯ ನೂರಕ್ಕೆ ನೂರು ರಾಜಕೀಯ ಈಗ ನಂದು ಏನೈತಿ ಅಂಜುಮನ್ ಸಾಲಿಕಲ್ದವ್ರು ಹೊಡಿತಾರೆ ನನ್ನ ನನ್ನಿಂದ ಯಾರು ತರಾಸ ಇದೆ ಅವ್ರು ಹೊಡಿತಾರೆ ಹಾಂ ಮತ್ತೆ ಆ ರಾಜಕೀಯ ಆತಲ್ಲ ಅದು ಈಗ ಯಾರು ಬಟ್ ರಾಜಕೀಯ ಇದ್ದಿದ್ರಾಗ ಅದು ಪೊಲೀಸ್ ತೆಗಿತಾರ ಬಟ್ ರಾಜಕೀಯ ಇದ್ದಾರೆ ಅಂಜುಮನ್ ಎಲೆಕ್ಷನ್ ಇರ್ಬೋದು ಎಮ್ ಎಲ್ ಎಲೆಕ್ಷನ್ ಇರ್ಬೋದು ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು ಬಟ್ ರಾಜಕೀಯ ಇತ್ತಿದೆ ಮಾಡ್ತಾರಲ್ಲ ಅವರ ತೆಗಿತಾರಲ್ಲ ಈಗ ತಗದಿಲ್ಲ ಅಂದ್ರೆ ಹೇಳ್ತೇನೆ ಮುಂದೆ ನಮ್ದು ಏನೇ ಅವ್ರು ಕರೆದು ಕೊಡ್ತೀನಿ ಅವ್ರು ಏನೇನು ನನ್ನ ಕಡೆಗೆ ಅಂತ ಯಾರು ಏನೇನು ಹೇಳುದು ಹೇಳಿ ಎಲ್ಲಿಂದ ಯಾರು ಟ್ರೈ ಮಾಡಿದ್ರು ಫಸ್ಟ್ ಅಟೆಂಪ್ಟ್ ಯಾರು ಟ್ರೈ ಮಾಡಿದ್ರು ಯಾರು ಬೆಟ್ಟಾಗಿದ್ದೀರಲ್ಲ ಹೇಳೇನು ಪೊಲೀಸರಿಗೆ ಈಗ ಅವ್ರು ಅದ್ರ ಬಗ್ಗೆ ಏನು ಮಾಡ್ತಾರ ನೋಡು ಇನ್ನಾ ಉಳಿದಿದ್ದೆ ಏಕೆಂದ್ರೆ ಮುಸಲ್ಮಾನ ಹೊಡಿಬೇಕಂತ ಇದ್ದಿದ್ದು ಉಳಿದನಾ ಜನರಲ್ ಇದ್ದಿದ್ರೆ ಅವಾಗ ಯಾರೋ ಹೊಡೆದು ಹೋಗ್ಬಿಡ್ತು ಯಾವುದೋ ಊರಿಂದ ಬಂದವು ನಾನು ಕಂಪ್ಲೇಂಟ್ ಬರೋ ಬರೋ ಪೂರ ಡಿಟೇಲ್ ಆಗಿ ಕಂಪ್ಲೇಂಟ್ ಬರೆದು ಕೊಟ್ಟು ಬರ್ತೀನಿ ಇಷ್ಟು ಆಗೈತೆ ನಿನ್ನೆ ಘಟನೆ ನಂದು ಇಸ್ತಮಾ ತಮ್ಮ ಮಾಡೋ ಆಗಬಾರ್ದು ಯಾರಿಗೂ ಸಾರ್ವಜನಿಕ ಆಗ್ಬಾರ್ದು ನನ್ನ ಒಂದೇ ಉದ್ದೇಶ ಪ್ರೆಸ್ವ್ರಿಗೂ ಹೇಳ್ತೀನಿ ಆ ಹೊಡೆಗಿಂತ ಉಳ್ಸ ದೊಡ್ಡದ ನನ್ನ ಬಗ್ಗೆ ಭಾಳ ತಲೆ ಕರ್ಸ್ಕೊಳೋಗಿಲ್ಲ ಭಾಳ ಇನ್ನೂ ಹತ್ತು ವರ್ಷ ಬದಕ್ಬೋದು ಭಾಳ ಇನ್ನೂ ಹತ್ತು ವರ್ಷ ಕಡಿಮೆ ಆಗ್ಬೋದು ಭಾಳ ತಲೆ ಕರ್ಸ್ಕೊಳಿಲ್ಲ ಈ ಸಾರ್ವಜನಿಕ ಇದ್ರ ಅವಾಗ ಹಿಂಗೆ ಹೋಗೋ ಹೊಡಿತೀನಿ ಅಂತಾರಲ್ಲ ಇದು ಯಾರಿಗೂ ಆಗಬಾರ್ದು ಅಂತ ಘಟನೆ ಇದಕ್ಕೆ ನಾನು ಖಂಡನೆ ಮಾಡ್ತೀನಿ ಈ ಥರ ಆಗ್ಬಾರ್ದು ಬರೀ ನಂದು ಏನಾಗಿದೆ ಮುಂದೆ ಮುಂದೋಣ ಈಗ ಅನ್ನಿಸ್ತಂಗ ಈ ದಿವಸದ ಅನಿಸ್ತಿದ್ದಿಲ್ಲ ಈಗ ಏನು ಅನಿಸಕತ್ತಿದ್ದು ಅದೇನೋ ವಿಚಾರ ಮಾಡಿ ಏನು ಬರೆದು ಕೊಡೋದು ಬರೆದು ಕೊಡ್ತೇನೆ